ಅಯ್ಯೋ ಈ ಹುಡುಗನೇ ಹಿಂಗೆ ಮೊಣ್ಣಗಟ್ಟೈತೆ, ಒಬ್ರನ್ನ ನೋಡ್ಕೊಂಬಂಗಿಲ್ಲ, ಒತ್ತು ಮುಣ್ಕೈತೆ, ಸುಮ್ಮನೆ ಅದ್ರ ಪಾಡ್ಗೆ ಅದು ಆಡ್ತೈತಿ. ಈ ವಜ್ಜರ್ ನೋಡಿ ಸುಮ್ಮ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ಏ ನಾವು ಕೂಲಿ ಹೋಗಿ ಬಂದಿದ್ವಮ್ಮ ತಾಯಿ, ನಮಗೆ ಸಾಕಾಗಿತ್ತು. ಅವ್ರ ಅಮ್ಮ ಒಳಗೆ ಅಡುಗೆ ಮಾಡ್ತಿದ್ಲು, ಒಂದು ಚೆನ್ನಾಗಿ ಆಡ್ಲೇಳು ಅಂತ ಬಿಟ್ಟಿದ್ವಿ. ಅದೇನು ಮಣಪಣ್ಣ ಏನು ತಿಂಬಲ್ಲ ಹೇಳು, ಆಡಿರೋ ಆಡುತ್ತೆ. ನೀನು ಯಾಕೆ ಹಿಂಗೆ ಬಂದಿದ್ದೀ ರತ್ನಮ್ಮ?
ಏ ನಾನು ಹಿಂಗೆ ಬಂದಮ್ಮ, ನಾಳೆಗೆ ಕೂಲರ್ ಬೇಕಾಗಿತ್ತು, ಒಂದಿಟ್ಟು ಕಳೆ ಇತ್ತು ತೆಗಿಯೋದು ನಮ್ಮ ಹೊಲ್ದಾಗಿ. ಒಂದಿನ ಬಂದ್ರೆ ಆಗುತ್ತೆ ಒಂದು ಎರಡು ದಿನ. ಅದಕ್ಕೆ ಯಾರನ್ನ ಬಂದ್ರೆ ಹೇಳೋಗಣ ಅಂತ ಬಂದೆಮ್ಮ. ಬತ್ತೀರಾರ ನೀವ್ಯಾರ? ನಾನು
ಏ ದಿನ ಕೂಲಿ ಅಮ್ಮ ತಾಯಿ, ಯಾರಿಗೋದ್ರು ನಡೆಯೋದು ಬಿಡು. ಬತ್ತಿ ನಾಳೆಗೆ, ಇವತ್ತವ ಅರ್ಧಾತು, ನಾಳೆಗೆ ನಿಮ್ಗೆ ಬತ್ತೀವಿ ಹೇಳತ್ತಾದ್ರಿ. ಹ್ಮ್ ಬತ್ತೀಯೇನೆ ನೀನು?
ಏ ನೋಡೋಣ ಆದ್ರೆ ಬತ್ತೀವಿ ನಾಳೆಗೆ. ಎಲ್ಲ ಹುಡ್ಗನ್ ಕರ್ಕೊಂಡೆಲ್ಲ ಆಸ್ಪತ್ರೆಗೆ ಹೋಗ್ಬತ್ತೀನಿ ಅಂತಂದ್ರು. ಹೆಂಗೆ ಮಾಡ್ತಾವ, ನಾಳೆಗೆ ಹೋಗ್ತಾವ ನಾಡ್ದು ಹೋಗ್ತಾವ. ಏನನ ಹೋಗ್ಲಿಲ್ಲ ಅಂದ್ರೆ ಬರ್ತೀನಿ, ಇಲ್ಲಾಂದ್ರೆ ಬರೋಕ್ಕಾಗಲ್ಲ. ಹೆಂಗ ನನ್ನ ದಿನ ಗ್ಯಾರಂಟಿ ಇಲ್ಲ.
ರಂಗಜ್ಜಿ ನೀನಾದರೂ ಬಾರಮ್ಮ.
ನಾನೊಬ್ಳಿಂದ ಅಲ್ಲಿ ಬರೋಣಮ್ಮ, ಯಾರನ್ನ ಬಂದ್ರೆ ನಮ್ಮ ಕೇರೆಗೆ ಬರ್ತೀನಿ ನಾನು. ಈಗ ಏಳು ಬರ್ತಾಳೆ ಅನ್ಕೊಂಡಿದ್ದೆ, ಅವಳು ಇನ್ನ ನಾಳೆಕಿನ ಹೆಂಗ ಅಂತಂದಂತಾಳೆ. ನೋಡೋಣ, ಅಲ್ಲೋ ಅತ್ಲಾಗ ಹೋಗಿ ಕದ್ ಬರೋಗು ಅವ್ರು ಯಾರನ್ನ ಬಂದ್ರೆ ನಾನು ಬರ್ತೀನಿ ನೋಡೋಣ.
ಈಗಿನ ಬತ್ತೀನಿ ಅಂದೆ, ಈಗಾಗಲೇ ಹಿಂಗಂತೀಯ, ಅತ್ಲಾಗ ಹೋಗಿ ಬರೋಗು ಯಾರನ್ನ ಬಂದರೆ ಬತ್ತೀನಿ ಅಂತಂದಂತೀಯ. ಆತಮ್ಮ ಹೋಗ್ತೀನಿ ಅದೆಲ್ಲ, ಅವ್ರನ್ನೂ ಕರೀತೀನಿ ನೋಡೋಣ ಅದೆಲ್ಲ ಯಾರು ಬರ್ತಾರ. ಬರ್ರಿ ಅಂತ ನಾಳೆಗೆ ಒಂದು ನಾಲ್ಕೈದು ಜನ ಬಂದ್ರೆ ಅತ್ತ ನೋಡೋಣ. ಒಂದಿಟ್ಟು ಕಳೆ ಐತೆ ತೆಗೆದು ಒಂದು ಹಸ್ರಿಗೆ ಬಿಡ್ಸವಿದ್ದಾವೆ, ಬಿಡ್ಸೋಣ. ಲಸ್ಮಕ್ಕ ಬತ್ತಿ, ನಮ್ಮ ಕಳೆ ತೆಗಿಯೋದೈತೆ, ಒಂಚೂರು ಹಸ್ರುಗಾಯಿ ಬಿಡ್ಸವಿದ್ದಾವೆ ನಾಳೆಗೆ ಕೂಲಿನ.
ಅವಜ್ಜರ್ತಾಗ ಮಾತಾಡ್ತಿದ್ದಲ್ಲ, ಏನಂದ್ರು? ಬರ್ತಾರಂತೆ.
ತಿಮ್ಮಜ್ಜಿ ಅವೆಲ್ಲ ಸೊಸೆರು ಹುಡುಗನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರಂತೆ. ಇನ್ನು ಹೆಂಗೆ ಅಂದೈತಮ್ಮ ಅದು ರಂಗಜ್ಜಿ ಯಾರನ್ನ ಬಂದರೆ ಬತ್ತೀನಿ ಅಂದೈತೆ, ಅದಕ್ಕೆ ನೀನು ಬಾ ಜೊತೆಗೆ ಬಂದರು ಒಂದು ನಾಲ್ಕೈದು ಜನ ಆಗ್ತಾರೆ, ಅದಕ್ಕೆ ಕರೆಯಕ್ಕೆ ಬಂದಮ್ಮ ನೀನು.
ಆತೇಳು ಬರ್ತೀನಿ, ಅಜ್ಜಿ ಬಂದರೆ ನಾನು ಬರ್ತೀನಿ. ಮತ್ತೆ ಒಂದು ನಾಳೆಗೆ ದುಡ್ಡು ಬೇಕಾಯಿತು ಸಂಘ ಕಟ್ಟಕ್ಕೆ, ಇದ್ರ ಕೊಡ್ತೀಯನಕ್ಕ? ಬರ್ತೀನಿ, ಕೂಲಿ ಬಂದು ಯಾತ್ಕನ ತೀರಿಸ್ತೀನಿ. ನಾಳೆಗೆ ಕಟ್ಟಲೇಬೇಕು. ಈಗ ಯಾರ್ಯಾರ್ಗ ಹೋಗಿದ್ದೆ, ಅವ್ರು ಯಾರು ಇನ್ನೂ ಕೊಟ್ಟಿಲ್ಲ, ಕೊಡ್ತೀಯ ಮುಂದಾಗಿ?
ಇವಾಗ ಹೊಲ್ದಲ್ಲಿದ್ದೆ ಹಿಂಗೆ ಬಂದೆ ನಾನು, ಯಾತಕ್ಕೆ ಥರ ನಾ ದುಡ್ಡ ನಮ್ಮ ಹುಡುಗರ ಕೈಗೆ ಕೊಟ್ಟು ಕಳಿಸ್ತೀನಿ ಹೇಳು. ಬರಿಬಂತೆ ಬಾ ನಾಳೆ ಕಂಗ.
ಲಕ್ಷ್ಮೀ ಅಲ್ಲಿ ನಿಂತೈತೆ ಕಾರಿ, ಅದು ಬತ್ತೈತೆ, ನಾನು ಕೇಳು.
ಕೇಳ್ತೀನಿ ತಡಿ.
ಯಾಕತ್ ನಮ್ಮ ಹಿಂಗ್ ಬಂದೆ?
ಹಿಂಗೆ ನಿಂತಕ್ಕೆ ಬಂದಮ್ಮ. ನಾಳೆಗೆ ಒಂದಿಷ್ಟು ಹಸ್ರುಗಾಯಿ ಬಿಡ್ಸವಿದ್ವು, ಒಂದಿಷ್ಟು ಕಾಳಿತ್ತು ಹಾಗೆ ಮಾಡ್ಕೊಂಡು ಹಸ್ರುಗಾಯಿ ಬಿಡ್ಸೋಣ. ಯಾರನ್ನ ಬಂದರೆ ಕರಿಯನಂತ ಬಂದಮ್ಮ. ಅಲ್ಲಿ ಒಬ್ಬರ ಮೇಲೆ ಒಬ್ರು ಹೇಳು, ತಿಮ್ಮಜ್ಜಿನ ಕರ್ದೆ ಅದಿನ್ನ ಲೇಪ ಮಾಪ ಮಂಗೆ ಹೇಳೈತಿ, ಇನ್ನೊಂದು ತಿಮ್ಮಜ್ಜಿನ ಕರ್ದೆ ಅದು ಇನ್ನು ಹೆಂಗಂತ ಹೇಳೈತಿ ನಿಂಗಜ್ಜಿ. ಈಗ ಭಾಗ್ಯಮ್ಮ ಅವ್ರನ್ನೆಲ್ಲ ಒಂದು ಕಡೆಯಲ್ಲಿದ್ದ ಕರ್ಕೊಂಬಂದಮ್ಮ. ಇದೇ ಯಾರನ್ನ ಬಂದ್ರೆ ಬತ್ತೀವಿ ಅಂದರೆ ನೀನು ಬತ್ತಿ ಹೆಂಗ ಹೆಂಗಂದ್ರು ಲಕ್ಷ್ಮಜ್ಜಿ ಐತೆ ಹೋಗಿ ಕರಿ, ಬಂದ್ರೆ ನೋಡೋಣ ಹೊಸರು ಬತ್ತೀವಿ ಅಂತಂದಂದ್ರು, ಅದಕ್ಕೆ ಬಂದಮ್ಮ.
ಅಯ್ಯ, ವೀರಣ್ಣವ್ರಿಗೆ ಹಸ್ರುಗಾಯಿ ಬಿಡ್ಸಕ್ ಹೋಗಿದ್ವಮ್ಮ, ಅವಿನ್ನ ಆಗಿಲ್ಲ ಏನಿಲ್ಲ, ಅರ್ಧ ಬರ್ಧ ಆಗಿದಾವೆ, ನಾಳೆ ಒಂದಿನ ಇದಾವೆ. ಇನ್ನೊಂದು ಈಸಿದ್ದು ಯಾರು ಹೋಗ್ತಾರ ಬಿಡ್ತಾರ ಗೊತ್ತಿಲ್ಲ, ನೋಡೋಣ. ಏನಾನ ಇವರೆಲ್ಲ ಬರ್ತೀನಿ ಅಂದ್ರೆ ನಾನು ಬರ್ತೀನಿ.
ಆ ಲಕ್ಷ್ಮಜಿ ತಕ ಹೋಗಿದ್ನಮ್ಮ, ಇನ್ನು ನೋಡೋಣ ಅಂತ ಹೇಳೈತೆ. ಯಾರಿಗ ಇರನಾರ್ಗ ಹಸ್ರುಗಾಯಿ ಬಿಡ್ಸಕ್ಕೆ ಹೋಗಿದ್ವಿ, ಆದರೆ ಬತ್ತೀವಿ, ಅರ್ಧ ಬರ್ಧ ಆಗಿದಾವೆ ಅಂತಂದಂತು. ಒಂದ್ಸಲಿನ ನೋಡೋಣ, ಎಲ್ಲ ಒಂದು ದಿವಸ ಅದಾವೆ, ಯಾರ್ಯಾರು ಹೋಗ್ತಾರೋ ನೋಡಿ ಬತ್ತೀವಿ ಅಂದೈತೆ.
ಯಾಕೋ ನಾನು ಹೇಳಿದ್ ನೆನಪೈತಂಗ, ಸಂಘ ಕಟ್ಬೇಕು, ದುಡ್ಡ ನಿಮ್ಮ ಹುಡುಗ ಕೈಗೆ ಕೊಟ್ಟು ಕಳ್ಸು, ಬರ್ತೀನಿ ನಾನು. ಅವರು ಬಂದರೆ ಕೇಳ್ಕೊಂಡು ನಾನು ಬರ್ತೀನಿ.
ಬೆಳಿಗ್ಗೆ ಬರ್ತೀನಮ್ಮ. ಓ ಈಗ ಹೋಗ್ಬೇಕು, ಅಡುಗೆ ಮಾಡಬೇಕು, ಹೋಗ್ತೀನಿ. ಎಲ್ಲಾರ ಮಂತಕ್ಕೂ ಹೋಗಿ ಬಂದೆ, ಯಾವುದು ಸರಿಯಾಗಿ ಹೇಳಿಲ್ಲಮ್ಮ. ನೋಡೋಣ, ಯಾವ್ದಾಗ ಇನ್ನೊಂದ್ಸಲಿ ಬರ್ತೀನಿ, ಹೊರಟ್ರಿ.
ಏನಮ್ರತ್ ನಮ್ಮ ಹಿಂಗೆ ಬಂದೆ ಕತ್ಲಾದಾಗ? ಏಟತ್ತಾಗೈತಿ, ಇನ್ನು ಹೋಗಿ ನೀನು ಅಡುಗೆ ಮಾಡೋದು ಯಾವಾಗ, ಏನು ಕತಿ, ಕತ್ಲಾಗೈತಿ.
ಏನು ಮಾಡೋಣ ರಂಗಜ, ಕೂಲರ್ನ ಕರೆಯೋಣಂತ ಬಂದೆ, ಹೊಲ್ದಾಗ್ಲಿದ್ದೆ ಹಿಂಗೆ ಬಂದೆ. ಇವರು ಒಬ್ರ ಮೇಲೆ ಒಬ್ರು ಹೇಳ್ತಾರೆ, ಇನ್ನು ಬತ್ತೀವಿ ಅಂತಂಬರೇ ಇಲ್ಲ. ಏನು ಮಾಡೋಣ, ಏನು ಕತೆ?
ಏ ಎಲ್ಲಿ ಬತ್ತಾವ ಹೇಳು, ಅವು ಹತ್ತೊಂದು ಇತ್ತೊಂದು ಹೋಗಿರ್ತವೆ, ಹಸ್ರುಗಾಯಿ ಬಿಡ್ಸಕ್ಕಂತೆ, ಕಳೆ ತೆಗಿಕಂತೆ. ಆಮೇಲೆ ಅವ್ರು ಯಾರೋ ಊರಿದ್ದ ಊರ್ ತಕ ಟೆಂಪೋ ಬೇರೆ ತಂಬತ್ತಾರೆ, ಅಲ್ಲಿ ಶಾನೆ ರೇಟ್ ಕೂಲಿ ಅಂತಂದೇಳಿ ಅಲ್ಲಿಗೆ ಹೋಗ್ತವೆ. ಎಲ್ಲಿ ಬತ್ತವೆ? ನೀವು ಒಂದಿಟ್ಟು ಕೂಲಿ ಜಾಸ್ತಿ ಮಾಡಿದ್ರೆ ಇಲ್ಲಿಗೆ ಬರ್ತಾರೆ.
ಹ್ಞೂ, ನೀನೊಳ್ಳೆ ಚಂದ ಕೇಳ್ತೀಯ. ಊರಿದ್ದ ಊರು ತಕ ಅಂದರೆ ಅವರು ಎಂಟು ಗಂಟೆಗೆ ಒಂಬತ್ತು ಗಂಟೆಗೆ ಹೊರಟು ಹೋಗ್ತಾರೆ. ಇಲ್ಲಿ ಕೂಲಿ ಜಾಸ್ತಿ ಕೊಟ್ರು ಬರಲ್ಲ, ಹತ್ತು ಗಂಟೆಗೆ ಬರಲ್ಲ, ಏನಿಲ್ಲ, ಹನ್ನೊಂದು ಗಂಟೆ ಆದರೂ ಬರಲ್ಲ. ಎಲ್ಲಿ ಕೊಡೋಣಪ್ಪ ಕೂಲಿನ ಸ್ಯಾನೆ ರೇಟ? ನಾವು ಯಾವಾಗಲೂ ಇದ್ದೂರಾಗಿರೋರು ಬೇಕು ಅಂತನ ಬರ್ಬೇಕಪ್ಪ.
ಸರಿ ಅಮ್ಮ, ಹೋಗು, ಹೊತ್ತು ಮುನ್ಕೈತಿ, ನೀನು ಹೋಗಿ ಇನ್ನು ಅಡುಗೆ ಪಡ್ಗೆ ಮಾಡ್ಬೇಕತ್ತು, ಹೋಗು.
ಏ ಹೋಗತ್ಲಾಗಿ ಊರು ತುಂಬ ಮನ್ಮಂತ ಓಡಾಡಿ ಓಡಾಡಿ ಸಾಕಾತು. ಕರಿಯೋಕೆ ಕೂಲರ್ನ ಹೊಲ್ದಾಗ ಒಂದು ಬದುಕು ಮಾಡೋದೊಂದು, ಇಲ್ಲಿ ಕೂಲರ್ನ ಕರಿಯಕ್ಕೆ ಬರೋದೊಂದು, ಮನ್ಮಂತ ಕೊಯ್ ಕಾಲೆಲ್ಲ ನೋಯ್ತವೆ. ಒಬ್ರನ ಬತ್ತೀವಿ ಅಂತಂಬರಿಲ್ಲ. ಯಾ ನನ್ನ ಕೇಳು, ನೋಡೋಣ ನೋಡೋಣ ಅಂತಂದಂತವೆ. ಸರಿಯಾಗಿ ಬತ್ತೀನಿ ಅಂತಲೂ ಹೇಳಲ್ಲ, ಬರಲ್ಲ ಅಂತ ಹೇಳಲ್ಲ, ನೋಡೋಣ ಅಂತಂದಂತಾರೆ. ಏನು ಮಾಡೋಣ ಇವನ್ನ, ಬತ್ತೀರ ಬರಲ್ಲ ಅಂತ ಕಂಡೀಷನ್ ಕೇಳೋಕ್ಕೂ ಆಗಲ್ಲ. ಬತ್ತೀವಿ ಹೇಳು ಅಂತಂದಂತಾರೆ, ನೋಡೋಣ ತಡಿ ಅಂತಂದಂತಾರೆ. ಏನು ಮಾಡೋಣ ನೋಡೋಣ, ಎದ್ದಕ್ಕೆ ಒಂದ್ಸಲಿ ಬತ್ತೀನಿ, ಏನು ಮಾಡ್ತಾರಂತ ಕೇಳಿ ಯಾರನ್ನ ಬಂದ್ರೆ ಕರ್ಕೊಂಡು ಹೋಗೋದು, ಇನ್ನೇನು ಮಾಡೋಕ್ಕಾಗತ್ತೆ. ಹೊಲ ಮಾಡ್ಸೋದೊಂದಾದರೆ ಕೂಲರ್ನ ಬೇಡ್ದಂಗೆ ಆಗುತ್ತೆ. ಬೇಡಪ್ಪ ಬೇಡ, ಈ ಬೇಸಾಯ ಮಾಡೋದು ಬೇಡ, ಈ ಕೂಲರ್ ಬರಲ್ಲ ಏನಿಲ್ಲ, ಮಾಡಿದ್ದೆಲ್ಲ ಕೂಲರ್ಗೆ ಕೊಡೋಕ್ಕೆ ಸಹಿ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ಹಂಗೆ ಆಗಿಬಿಟ್ಟೈತಿ. ಎಲ್ಲದು ಒಂದೇ ಸಲ ಬಂದ್ಬಿಡುತ್ತೆ. ಒಟ್ಟು ಕಳೆ, ಮಳೆ, ಹೊಲ ಕೊಯ್ಯೋದು, ಹಸುಗಾಯಿ ಬಿಡ್ಸೋದು ಒಂದಲ್ಲ. ಯಾರು ಊರು ತುಂಬ ಹುಡುಕ್ಕೊಂಬಂದ್ರು ಒಬ್ಬರು ಕೂಲರ್ ಗೊತ್ತಿಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಸೀಸನ್ನಾಗ ಹೆಂಗೆ ಡಿಮ್ಯಾಂಡ್ ಇರುತ್ತೆ ಕೂಲರ್ದು. ಯಾರು ಕೂಲರ್ ಬರಲ್ಲ, ಹೊಲ ಮಾಡ್ಸೋದು ಎಷ್ಟು ಕಷ್ಟ ಇರುತ್ತೆ ರೈತರದು, ಭಾರಿ ಕಷ್ಟ. ಟೈಮಿಗೆ ಸರಿಯಾಗಿ ಬೆಳೆ ಬೆಳೆದ್ಮೇಲೆ ಅದನ್ನು ಟೈಮಿಗೆ ಸರಿಯಾಗಿ ಕಟಾವು ಮಾಡಲಿಲ್ಲ ಅಂದರೆ ಏನು ಹುಟ್ಟಲ್ಲ. ಹಿಂಗೆ ಹಳ್ಳಿ ಕಡೆಯಲ್ಲೇ ಎಷ್ಟು ಭಾರಿ ರೈತರದು ಭಾರಿ ಕಷ್ಟ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ ಸಬ್ಸ್ಕ್ರೈಬ್ ಮಾಡಿ.